ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಎಲ್ಲರೂ ಕೂಡ ಅತಿ ಉತ್ಸಾಹದಿಂದ ಕಾಯ್ತಾ ಇರುವಂತಹ ಗಣಪತಿ ಹಬ್ಬಕ್ಕೆ ಕೇವಲ ಇನ್ನೊಂದು ವಾರ ಇದೆ. ನಮ್ಮ ಹಳಿಯಾಳದಲ್ಲಿ ಗಣಪತಿ ಮೂರ್ತಿಯನ್ನು ಯಾರೆಲ್ಲ ರೆಡಿ ಮಾಡ್ತಾರೆ, ಹಾಗೆಯೇ ಈ ಸಲ ಗಣಪತಿ ಹಬ್ಬಕ್ಕೆ ಯಾವ ಥರ ಮೂರ್ತಿಗಳನ್ನ ರೆಡಿ ಮಾಡಿದ್ದಾರೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
ನಮಸ್ತೆ ಅಣ್ಣ.
ನಮಸ್ತೆ ಮೇಡಮ್.
ಹಬ್ಬ ಹೇಗೆ ಜೋರ ಗಣಪತಿ ಹಬ್ಬ ಈ ಸಲ?
ಹಾಂ ಮೇಡಮ್, ವರ್ಷದ ಥರನೇ ಬ್ಯುಸಿ ಇದೆ ಸ್ವಲ್ಪ.
ಹಾಂ, ವರ್ಕ್ ಹೇಗೆ ನಡೀತಾ ಇದೆ? ಫಿನಿಶಿಂಗ್ ಆಗಿದೆಯಾ? ಇನ್ನೂ ವರ್ಕ್ ಬ್ಯಾಲೆನ್ಸ್ ಇದೆಯಾ?
ಇಲ್ಲ ಮೇಡಮ್, ನಮ್ಮದಂತೂ ಸದ್ಯಕ್ಕೆ ಈಗೆಲ್ಲ ವರ್ಕ್ ಮುಗಿದಿದೆ.
ಹಾಂ, ಈಗ ನೋಡಿದೆ ನಾನು ಇಲ್ಲಿ ಟ್ಯಾಗ್ ಕೂಡ ಹಾಕಿದಿರಲ್ಲ, ಆಲ್ರೆಡಿ ಎಲ್ಲ ಬುಕ್ ಆಗಿದೆ ಅನ್ಸುತ್ತಲ್ಲ ಗಣಪತಿಗಳೆಲ್ಲ?
ಪೇಂಟಿಂಗ್ಸ್ ಎಲ್ಲ ಮಾಡಿ. ಹಾಂ ಮೇಡಮ್, ಎಲ್ಲ ನಮ್ಮದೆಲ್ಲ ಕಾಯಂ ಕಸ್ಟಮರ್ ಇದ್ದಾರೆ, ಎಲ್ಲ ಬುಕ್ಕಿಂಗ್ ಇದೆ.
ಹಾಂ, ನೀವು ಎಷ್ಟು ವರ್ಷದಿಂದ ಗಣಪತಿಯನ್ನು ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಇಲ್ಲಾಂದ್ರೂ ಒಂದು 30-35 ವರ್ಷದಿಂದ ಮಾಡ್ತೀವಿ.
30-35 ವರ್ಷದಿಂದ ಮಾಡ್ತಿದ್ದೀರಾ.
ನಮ್ಮ ಅಜ್ಜರ ಕಾಲದಿಂದಲೂ ಮಾಡ್ತಾರೆ.
ಹಾಂ, ಮತ್ತು ಅಂಕಲ್ ಅವ್ರು ಇದ್ರಲ್ರಿ?
ನಮ್ಮ ತಂದೆಯವರು ತೀರ್ಕೊಂಡ್ರು ಮೇಡಮ್.
ಹೌದಾ?
ತೀರ್ಕೊಂಡ ತಕ್ಷಣ ನಾ ಅದನ್ನು ನಿರ್ವಹಿಸ್ಕೊಂಡು ಹೋಗ್ತೀನಿ.
ಹಾಂ, ಯಾಕಂತಂದರೆ ನಾವು ರಾವಳ್ ಫ್ಯಾಮಿಲಿ ಯಾವಾಗಲೂ ಕೂಡ ನಿಮ್ಮನೇಲೇ ಗಣಪತಿನ ತಗೊಂಡು ಹೋಗೋದು.
ಹೌದು. ತಂದೆಯವರು ತೀರ್ಕೊಂಡ ತಕ್ಷಣ ನಾನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೇನೆ.
ಹೌದಾ? ಹಾಂ, ಚೆನ್ನಾಗಾಯಿತು. ಮತ್ತು ನಾವು ಸಣ್ಣಲ್ಲಿದ್ದಾಗ ನಾವು ಹಬ್ಬ ಮಾಡ್ತಿದ್ವಲ್ಲ ಗಣಪತಿ ಹಬ್ಬ, ಏರಿಯಾಕ್ಕೊಂದು ಗಣಪತಿ ತರೋದು.
ಹೌದು ಮೇಡಮ್.
ಇವಾಗಂತೂ ಮನೆ ಮನೇಲಿ ಎಲ್ಲ ಕಡೆನೂ ಗಣಪತಿ ತರ್ತಾರೆ, ಪ್ರತಿ ಏರಿಯಾದಲ್ಲೂ ಗಣಪತಿ ಕೂರಿಸ್ತಾರೆ. ಮುಂಚಿನ ಗಣಪತಿ ಹಬ್ಬಕ್ಕೂ ಈಗಿನ ಗಣಪತಿ ಹಬ್ಬಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ?
ಮುಂಚೆ ಹೇಗಿತ್ತು ಮೇಡಮ್ಮ, ಇವರೇ ಮಾಡಬೇಕು, ಇವರಿಂದನೇ ತಂದ್ರೇ ಗಣಪತಿ ಹಬ್ಬ ಅಂತಿತ್ತು ಮೇಡಮ್.
ಹಾಂ ಹಾಂ ಹಾಂ,
ಈಗ ಹೇಗಾಗಿದೆ, ಬಿಸ್ನೆಸ್ ಆಗಿಬಿಟ್ಟಿದೆ,
ಬಿಸ್ನೆಸ್ ಆಗಿದೆ, ಒಂಥರ ಫ್ಯಾಷನ್ ಥರ ಆಗ್ಬಿಟ್ಟಿದೆ.
ಫ್ಯಾಷನ್ ಆಗಿಬಿಟ್ಟಿದೆ. ಈಗ ಅವ್ರು ತರ್ತಿದ್ದಾರೆ, ನಾನು ತಂದು ಮಾರೋದು, ಹೀಗಾಗ್ಬಿಟ್ಟಿದೆ.
ಹೌದು. ಹಾಂ, ಎಸ್ ಎಸ್, ಕರೆಕ್ಟ್. ಹೌದು.
ಹಾಗಾಗಿ ಮಣ್ಣಿನ ಗಣಪತಿಗೆ ವ್ಯಾಲ್ಯೂವೇ ಹೋಗ್ಬಿಟ್ಟಿದೆ.
ಹಾಂ,
ಜನಕ್ಕೆ ಇದ್ರ ಮಹತ್ವ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ. ಹೌದು, ಎಲ್ಲ ಕಡೆ POP Ganapati ತರೋದು.
POP ಬಂದ ತಕ್ಷಣ ಇದು ಮಣ್ಣಿಂದ ಎಲ್ಲರೂ ಈಗ ಮಾಡೆಲ್ ನೋಡ್ತಿದ್ದಾರೆ.
ಹ್ಞೂ,
ಮಣ್ಣಿನ ಗಣಪತಿ POP ಥರ ಇದನ್ನು ಬರಲ್ಲ ಮೇಡಮ್, ಫಿನಿಶಿಂಗ್ ಬರಲ್ಲ.
ಹೌದೌದು. ಹಾಂ, ಬಟ್ ಇದು ನೋಡ್ರಿ, ಅದಕ್ಕೆ ಹೊಡೆದಂಗೆ ಅನ್ಸತ್ತೆ ನೋಡಿ ಅಲ್ವಾ?
ಹಾಂ ಮೇಡಮ್, ಹೌದೌದು
POP ಗಣಪತಿನ ನಾವು ಬಳಸೋದ್ರಿಂದ ಏನಾಗತ್ತೆ?
ಮೇಡಮ್. POP ಏನಾಗುತ್ತೆ, ನೀರಲ್ಲಿ ಕರಗಲ್ಲ ಮೇಡಮ್.
ಹ್ಞೂ,
ನೀರಲ್ಲಿ ಕರಗಲ್ಲ, ಮತ್ತು ಅದು ನೀರಲ್ಲಿರೋ ಮೀನುಗಳನ್ನು ತಿಂದ ತಕ್ಷಣ ಜನ ಮೀನು ತಿಂತಾರೆ, ಆ ಮೀನು ಜನಕ್ಕೆ ಇಫೆಕ್ಟ್ ಆಗುತ್ತೆ ಮೇಡಮ್.
ಹೌದು ಹೌದು, ಒಂಥರ ವಿಷ ಸಪ್ಲೈ ಮಾಡ್ದಂಗೆ ಆಗತ್ತೆ ನಾವು.
ಹೌದೌದು, ಕೆಮಿಕಲ್ ಅಲ್ಲ ಮೇಡಮ್, ಮಣ್ಣು ಥರ ಅಲ್ಲ, ಕೆಮಿಕಲಿಂದ ರೆಡಿ ಆಗಿರ್ತದೆ, ಕೆಮಿಕಲ್ ಆಗಿ ಇದನ್ನಾಗುತ್ತೆ.
ಹೌದೌದು, ಹೌದು ಹೌದು, ಕೆಮಿಕಲ್ ಯಾವತ್ತೂ ಹೋಗೋದಿಲ್ಲ, ಒಂಥರ ರೀಸೈಕಲ್ ಆಗತ್ತೆ ಒಬ್ರ ಕಡೆಯಿಂದ ಒಬ್ರಿಗೆ.
ಹೌದು ಮೇಡಮ್, ಹೌದು
ಮತ್ತು ನೀವು ಮಣ್ಣು ಎಲ್ಲಿಂದ ತರ್ತೀರಾ ಗಣಪತಿ ಮಾಡಲಿಕ್ಕೆ?
ಮೇಡಮ್. ನಾವು ಕೆರೆಯಿಂದನೇ ತರೋದು ಮೇಡಮ್, ಕೆರೆ ಮಣ್ಣೇ ಯೂಸ್ ಮಾಡೋದು.
ಹೌದಾ?
ಶಿವಯೋಗಿ ಅಶೋಕ ಗೌಡ್ರು ಅವರ ಎಕ್ಸ್ಪೀರಿಯನ್ಸನ್ನು ಚೆನ್ನಾಗಿ ಶೇರ್ ಮಾಡಿಕೊಂಡು, ಮೂಲತಃ ಇವರು ಕುಂಬಾರ ಕೆಲಸವನ್ನು ಮಾಡ್ತಾ ಇದ್ದವರು. ನಾವು ಕೂಡ ಅಂದರೆ ನಮ್ಮ ಮನೆಯಲ್ಲಿ ಗಣಪತಿ ತರೋದು ಇಲ್ಲಿಂದಾನೆ. ಗಣಪತಿ ಹಬ್ಬ ಅಂದ್ರೇ ಒಂಥರ ಖುಷಿ. ಯಾಕಂತಂದರೆ ಪ್ರತಿಯೊಂದು ಮನೆಯಲ್ಲಿ ಗಣಪತಿಯನ್ನು ತಂದು 5 ದಿನ ಅಥವಾ 11 ದಿನ, 9 ದಿನ ಈ ಥರ ಎಲ್ಲ ಕೂಡ ಇಟ್ಕೊಂಡು ಪೂಜೆ ಮಾಡಿ ಗಣಪನಿಗೆ ಇಷ್ಟವಾಗುವಂತಹ ಸಿಹಿ ತಿನಿಸುಗಳನ್ನ ಮಾಡಿ ನೈವೇದ್ಯವನ್ನು ತೋರಿಸಿ ನಾವು ಲಾಸ್ಟಿಗೆ ಗಣಪತಿಯನ್ನು ಕಳಿಸ್ಕೊಡ್ತೀವಿ. ಇದು ಕೇವಲ ಒಂದು ಮನೆ ಹಬ್ಬ ಆಗದೆ ಸಾರ್ವಜನಿಕ ಹಬ್ಬ ಕೂಡ ಆಗಿರುತ್ತೆ. ಪ್ರತಿಯೊಂದು ಓಣಿಯಲ್ಲೂ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ಎಲ್ಲ ಯುವಕರಿಗೂ ಕೂಡ ತುಂಬ ಉತ್ಸಾಹ ಈ ಹಬ್ಬದಲ್ಲಿ. 5 ದಿನ ಅಂತೂ ಮನೆಯಂತೂ ಸೇರೋದೇ ಇಲ್ಲ ಗಂಡ್ಮಕ್ಳು ಎಲ್ಲರೂ ಕೂಡ ಪೆಂಡಾಲ್ ಕಡೆ ಸೇರೋದು, ಹಾಡು ಹಚ್ಚೋದು, ಗಣಪತಿ ಪೂಜೆ ಮಾಡೋದು. ಪ್ರತಿಯೊಂದು ಹುಡುಗರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಎಲ್ಲರೂ ಕೂಡ ತುಂಬ ಉತ್ಸಾಹದಿಂದ ಓಡಾಡುವಂತಹ ಹಬ್ಬ ಇದು.
ನಮಸ್ಕಾರ ಅಂಕಲ್.
ಹಾಂ, ನಮಸ್ತೆ ರೀ.
ನೀವು ಎಷ್ಟು ವರ್ಷದಿಂದ ಗಣಪತಿ ಮಾಡ್ತಾ ಇದ್ದೀರಾ ಹಳಿಯಾಳದಲ್ಲಿ?
ಈಗ ಸುಮಾರು ಒಂದು 40 ವರ್ಷ ಆಯ್ತು.
40 ವರ್ಷದಿಂದ ಮಾಡ್ತಾ ಇದ್ದೀರಾ?
ಎಲ್ಲ ಮಣ್ಣಿನ ಗಣಪತಿ.
ಎಲ್ಲ ಮಣ್ಣಿನ ಗಣಪತಿ.
ಹೌದು.
ಮುಂಚೆ ನಾವು ಚಿಕ್ಕವರಿದ್ದಾಗ ಗಣಪತಿ ಹಬ್ಬ ಹೇಗಿತ್ತು, ಇವಾಗ ಯಾವ ಥರ ಇದೆ?
ಅವಾಗಿನ್ಕಿಂತ ಈಗ ಸುಧಾರಣೆ ಭಾಳ ಆಗಿದೆ ರೀ.
ಆಗಿದೆ ಅಂತೀರಾ?
ಕೆಲಸದಲ್ಲಿನೂ ಆಗಿದೆ ರೀ. ಎಲ್ಲದರಲ್ಲೂ ಒಟ್ಟು ಸುಧಾರಣೆ ಆಗಿದೆ.
ಮತ್ತೆ ಮುಂಚೆ ನೀವು ಎಷ್ಟು ಗಣಪತಿ ಮಾಡ್ತಿದ್ರಿ, ಇವಾಗ?
ಮುಂಚೆ ಒಂದು 150 ರೀ. ಇವತ್ತಿಗೆ ಒಂದು 300 ಮಾಡ್ತೇವೆ.
ಓ, ಚೆನ್ನಾಗಿದೆ ಹಾಗಾದ್ರೆ.
ಹಾಂ ರೀ.
ಅಂದ್ರೆ ಯಾಕಂತಂದ್ರೆ ಪ್ರತಿ ಮನೆಯಲ್ಲೂ ಪ್ರತಿ ಗಲ್ಲಿಲೂ ಕೂಡ ಗಣಪತಿಗಳನ್ನ ಕೂರಿಸ್ತಾರೆ.
ಹೌದು. ಹೌದು, ಹೌದು.
ಸಾರ್ವಜನಿಕ ಹಬ್ಬ ಆಗ್ಬಿಟ್ಟಿದೆ ಈಗ.
ಹೌದು ರೀ, ಹೌದು.
ಯಾವ್ಯಾವ ಥರ ಗಣಪತಿನ ಮಾಡ್ತೀರಾ ನೀವು?
ಇಲ್ಲಿ ಮಾಡಲ್ ಇದೆ ನೋಡ್ರಿ, ಎಲ್ಲ ಮಣ್ಣಿನ ಗಣಪತಿ ರೀ. ಎಲ್ಲ ಮಣ್ಣಿಂದು ಮಾಡ್ಲಿಂಗ್ ಇದೆ ರೀ.
ಶಿವಾಜಿ ಬೈಟೆಕ ಹೇಳನಾತ.
ನಮಸ್ಕಾರ ರೀ.
ನಮಸ್ತೆ.
ಗಣಪತಿ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿರುವಂತಹ ಗಣಪತಿ ಇದು.
ಹಾಂ.
ಇದು ಯಾರ ಮನೆಗ ಗಣಪತಿ?
ಇಲ್ಲ, ಶ್ರೀ ರಾಮದೇವಿ ದೇವಸ್ಥಾನದ ಗಣಪತಿ ಇದು.
ಉಡ್ಚಮ್ಮನ್ ದೇವಸ್ಥಾನ.
ಉಚ್ಚಮ್ಮ ದೇವ.
ಹಾ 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 ಬೆಳ್ಳಿ ಮೋದಕ.
ಎಲ್ಲ ಬೆಳ್ಳಿ ಐಟಮ್.
ಎಲ್ಲ ಬೆಳ್ಳಿ ಐಟಮ್ಸ್ ಇದೆ ರೀ. ಕಿರೀಟವು, ಆಮ್ಯಾಗ ಕೈಯಲ್ಲಿ ಆಭರಣ ಎಲ್ಲ ಬೆಳಿದಿದೆ.
ಹಾ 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 ಅಂದ್ರೆ ದೇವಸ್ಥಾನದ ಗಣಪತಿ ಇದು.
ದೇವಸ್ಥಾನ.
ಕನಿಷ್ಠ ಒಂದು 40 ವರ್ಷ ಆಯ್ತು ರೀ.
ನೀವೇ ಮಾಡ್ತಾ?
ನಾವೇ ಮಾಡ್ತೇವೆ.
40 ವರ್ಷದಿಂದ ಅವ್ರು ಮಾಡ್ತಾರೆ.
ನೀವು ಇವಾಗ ವಿಡಿಯೋದಲ್ಲಿ ನೋಡಿದ್ರಲ್ಲ ದೊಡ್ಡ ಗಣಪತಿ, ಇದು ನಮ್ಮ ಹಳಿಯಾಳದ ಉಚ್ಚಮ್ಮನ ದೇವಸ್ಥಾನದಲ್ಲಿ ಕೂರಿಸುವಂತಹ ಗಣಪತಿಯ ವಿಗ್ರಹ. ಇದಕ್ಕೆ ನಾವು ಬೆಳ್ಳಿ ಅಲಂಕಾರ ಭಾಳ ಮಾಡ್ತೀವಿ. ಅಂದರೆ ಬೆಳ್ಳಿಯ ಮೋದಕ ಆಗಿರ್ಬೋದು ಅಥವಾ ಬೆಳ್ಳಿಯ ಕಿರೀಟಗಳನ್ನ ಹಾಕೋದು, ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡ್ತಾರೆ. ಹಾಗೆಯೇ ಇದನ್ನು ಮಾಡಿರುವವರು ನಾಗಪ್ಪ ಈರಪ್ಪ ಗೌಡ್ರು ಅಂತೇಳಿ, ಇವರು ಕೂಡ ಗುಂಬಾರ್ಗಲ್ಲಿ ಹಳಿಯಾಳದ ನಿವಾಸಿಗಳಾಗಿರ್ತಾರೆ. ಪ್ರತಿ ವರ್ಷವೂ ಕೂಡ ಇವರು ಗಣಪತಿ ಹಬ್ಬಕ್ಕೆ ಗಣಪತಿ ಮೂರ್ತಿಗಳನ್ನ ನಿರ್ಮಾಣ ಮಾಡ್ತಾರೆ. ಪ್ರತಿಯೊಂದು ಮೂರ್ತಿ ಕೂಡ ನೋಡ್ತಾ ಇದ್ದರೆ ಅಷ್ಟು ಮುದ್ದಾಗಿದೆ. ನನಗೆ ಹೆಚ್ಚಾಗಿ ಶಿವನ ಆಕಾರದಲ್ಲಿರುವಂತಹ ಗಣಪತಿ ಹಾಗೆ ಬಾಲಗಣಪತಿ ಹೆಚ್ಚಾಗಿ ಇಷ್ಟ ಆಗುತ್ತೆ.
ಗಣಪತಿನ ಮಾಡ್ತೀರಾ ಅಂತ ಕೇಳಿದೆ ನಾನು.
ಹೌದು.
ಪರಿಸರ ಸ್ನೇಹಿ ಗಣಪತಿ ಅಂದ್ರೆ ಎಲ್ಲಿದೆ?
ಇದೆ ರೀ, ಇದು ಒಂದು.
ಇದೆ ಏನ್ರಿ? ಹಾಂ ಹಾಂ.
ನಂತರ ಇಲ್ಲಿದೆ. ಇದು ಹೌದು.
ನಿಮ್ಮ ಕಡೆ ಗಣಪತಿನ ಎಲ್ಲೆಲ್ಲಿಂದ ಬಂದು ಒಯ್ತಾರೆ?
ಹಳಿಯಾಳ ತಾಲೂಕು ಸುತ್ತಮುತ್ತಲಿನ ಹಳ್ಳಿ ಜನ ಎಲ್ಲರೂ ಬರ್ತಾರೆ.
ಬರ್ತಾರಾ?
ಹೌದು. ಹಿಂಗ ಅವ ಕಲಘಟಗಿ ತಾಲೂಕು ಅಥವಾ ಧಾರವಾಡ ಜಿಲ್ಲಾ ಕೆಲವಷ್ಟು ಹೋಗ್ತಾವ. ಹೆಚ್ಚಿಂದ ಹೆಚ್ಚು ಹಳಿಯಾಳ ತಾಲೂಕಿನಲ್ಲಿ ಹೆಚ್ಚು.
ಕೆಲಸ ಎಲ್ಲ ಮುಗಿಲಿಕ್ಕೆ ಬಂದಿದ್ಯಾ ಇನ್ನ ಫಿನಿಶ್?
ಮುಗಿಲಿಕ್ಕೆ ಬಂದಿದೆ, ಇನ್ನೊಂದು ಒಂದು 20% ಭಾಗ ಇದೆ.
ಹೌದಾ?
ಅಷ್ಟೇ. ಹಾ.
Thank you, ಆಯ್ತಾ?
ಆಯ್ತು, ನಮಸ್ತೆ.
ನಮಸ್ತೆ.
ಬ್ರಿಟಿಷರ ಕಾಲದಲ್ಲಿ ಭಾರತೀಯರನ್ನೆಲ್ಲ ಕೂಡ ಒಗ್ಗೂಡಿಸೋಕ್ಕೆ, ಹಾಗೆಯೇ ಚಳುವಳಿಯಲ್ಲಿ ಅವರೆಲ್ಲರೂ ಕೂಡ ಭಾಗವಹಿಸಲಿ ಅಂತ ಪ್ರೇರಣೆ ಕೊಡೋದಕ್ಕೆ ಬಾಲಗಂಗಾಧರ ತಿಲಕ್ ಅವರು ಈ ಗಣಪತಿ ಹಬ್ಬವನ್ನು ಮೊದಲನೇದಾಗಿ ಸಾರ್ವಜನಿಕವಾಗಿ ಕೂರಿಸ್ತಾರೆ. ಅಲ್ಲಿಂದ ಶುರುವಾಗಿರುವಂತಹ ಸಾರ್ವಜನಿಕ ಗಣಪತಿ ಇವಾಗ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಪ್ರತಿಯೊಂದು ಓಣಿಯಲ್ಲಿ ಹಾಗೂ ಕೂಡ ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ಹಿಂದೂ ಮಹಾಗಣಪತಿಯನ್ನು ಕೂಡ ಕೂರಿಸ್ತಾರೆ. ಹಾಗೆಯೇ ಏರಿಯಾದ ಗಣಪತಿ ಅಂದರೆ ಒಂಥರ ಮಜಾನೇ. ಯಾಕಂತಂದರೆ ಮನೆ ಗಣಪತಿಗಿಂತ ಏರಿಯಾ ಗಣಪತಿ ತುಂಬ ಚೆನ್ನಾಗಿರುತ್ತೆ. ಮನೆ ಗಣಪ ಒಂದಿನ ಅಥವಾ ಒಂದೂವರೆ ದಿನ ಅಷ್ಟೇ ಇರುತ್ತೆ. ಆದರೆ ಏರಿಯಾ ಗಣಪತಿ 11 ದಿನ ತನಕನೂ ಕೂಡ ಇರುತ್ತೆ. ಪ್ರತಿದಿನ ಡ್ಯಾನ್ಸ್ ಆಗಿರ್ಬೋದು ಅಥವಾ ಪೂಜೆ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಡ್ಯಾನ್ಸ್ಗಳು, ಆರ್ಕೆಸ್ಟ್ರಾಗಳು ಎಲ್ಲದೂ ಕೂಡ ನಡೆಸ್ತಾ ಇರ್ತಾರೆ. ತುಂಬಾ ಖುಷಿ ಕೊಡುತ್ತೆ. ವರ್ಷಕ್ಕೊಮ್ಮೆ ಬರುವ ಗಣಪತಿ ಅಥವಾ ವಿನಾಯಕಂಗೆ ಮನೆಗೆ ಕರ್ಕೊಂಬಂದು, ಅಂದರೆ ಹಿಂದಿನ ದಿನ ಅವರಮ್ಮ ಗೌರಿ ಬರ್ತಾರೆ, ಮುಂದಿನ ದಿನ ಗಣಪ ಬರ್ತಾನಲ್ಲ, ಅವನಿಗೆ ಇಷ್ಟವಾಗಿರುವಂತಹ ಕಜ್ಜಾಯ, ಮೋದಕ, ಹಾಗೆಯೇ ಕಡುಬುಗಳನ್ನೆಲ್ಲ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿಸಿ ಮನೆ ಮಗನ ಥರ ಇಟ್ಕೊಂಡು ದಿನನಿತ್ಯ ಪೂಜೆ ಮಾಡಿ ಭಜನೆ ಮಾಡಿ ಎಲ್ಲರೂ ಕೂಡ ಈ ಹಬ್ಬದಲ್ಲಿ ಒಗ್ಗೂಡ್ತಾರೆ. ಹೊರಗಡೆ ಕೆಲಸಕ್ಕೆ ಹೋಗಿರೋರು ಕೂಡ ಮನೆಗೆ ಬಂದು ಹಬ್ಬವನ್ನು ಮಾಡ್ತಾರೆ. ಸೊ ಈ ಥರ ನಮ್ಮ ಊರುಗಳಲ್ಲಿ ಹಬ್ಬವನ್ನು ನಾವು ಗ್ರ್ಯಾಂಡಾಗಿ ಆಚರಿಸ್ತೀವಿ. ಈ ಹಬ್ಬದಲ್ಲಿ ಕೇವಲ ಹಿಂದೂಗಳೇ ಅಂತ ಅಲ್ಲ, ಎಲ್ಲ ಧರ್ಮದವರು ಸೇರಿ ಹಬ್ಬವನ್ನು, ಅಂದರೆ ಸಾರ್ವಜನಿಕ ಹಬ್ಬವನ್ನು ಆಚರಿಸ್ತಾರೆ. ನೀನೊಂದು ಕೆಲಸ ಮಾಡಿದರೆ ನಾನೊಂದು ಕೆಲಸ ಮಾಡ್ತೀನಿ ಅಂತ ಪ್ರತಿಯೊಬ್ಬರು ಕೂಡ ಉತ್ಸಾಹದಿಂದ, ಅಂದರೆ ಎಲ್ಲರೂ ಒಗ್ಗೂಡಿ ಮಾಡುವಂತಹ ಹಬ್ಬ ಇದು ಗಣಪತಿಯ ಹಬ್ಬ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಗಣಪತಿಯ ಮೂರ್ತಿಗಳು ಸಾಕಷ್ಟು ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನಿಮಗೆ ಹೇಳಿದ್ನಲ್ಲ, ನಾಗಪ್ಪ ಗೌಡ್ರು ಅವರ ಮಾಡಿರುವಂತಹ ಗಣಪತಿಯ ಮೂರ್ತಿಗಳು ಇವೆಲ್ಲ.
ನಮಸ್ಕಾರ ರೀ.
ನಮಸ್ತೆ.
ನೀವು ಎಷ್ಟು ವರ್ಷದಿಂದ ಗಣಪತಿ ಮಾಡ್ತಾ ಇದ್ದೀರಾ?
ನಾವು ಈ ಪೇಂಟಿಂಗ್ 30 ವರ್ಷ ಆಯ್ತು.
ಪೇಂಟಿಂಗ್ ಪರ್ಟಿಕ್ಯುಲರ್ ಆಗಿ ಪೇಂಟಿಂಗ್ ಅಷ್ಟೇ ಮಾಡಿ ಪೇಂಟಿಂಗ್.
ಗಣಪತಿ ಮಾಡ್ತಿದ್ವಿ, ಈಗಿಲ್ಲ. ಪೇಂಟಿಂಗ್ ಅಷ್ಟೇ, ಕಣ್ಣು ಬರೆಯೋದ್ರು ಮಾಡ್ತೀವಿ.
30 ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ.
ನಾವು ಚಿಕ್ಕವರಿದ್ದಾಗಿದ್ದ ಗಣಪತಿ ಹಬ್ಬನೂ ಈಗಿನ ಗಣಪತಿ ಹಬ್ಬನೂ ಏನು ಚೇಂಜಸ್ ಆಗಿದೆ ಅನ್ಸುತ್ತೆ ನಿಮಗೆ?
ಭಾಳ ಚೇಂಜಸ್ ಆಗೈತ್ರಿ. ಕಲರ್ ಒಳಗಾಗ್ಲಿ, ಜನಗಳ ನೋಡೋದ್ರ ಬಗ್ಗೆ ಆಗ್ಲಿ, ಅವಾಗ ಭಾಳ ಇಂಟ್ರೆಸ್ಟ್ ಇತ್ರಿ.
ಮಕ್ಳಿಗೆ ಎಲ್ಲರಿಗೂ ಕೂಡ.
ಎಲ್ಲರಿಗೂ. ಮೂರ್ತಿಗಳು ನೋಡಾಕ, ಗಲ್ಲಿ ಒಳಗೆ ಇಡಾಕ.
ಹಾ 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 ಹೌದೌದು.
ಆಗಿನಕ್ಕಿಂತ ಈಗ ಸ್ವಲ್ಪ ಕಮ್ಮ ಅಂತ ಅನಿಸ್ತದೆ ರೀ. ನೋಡಾಕಾಗ್ಲಿ, ಮತ್ತು ಆ ಕಲರ್ ಬಗ್ಗೆ ಹೇಳ್ಬೇಕಂದ್ರ ಅವಾಗಿಂತ ಈಗ ಭಾಳ ಇಂಪ್ರೂವ್ ಆಗಿದೆ.
ಹಾ ಹಾ
ಈಗ ಭಾಳ ಅಂದ್ರೆ ಭಾಳ ಇಂಪ್ರೂವ್ ರೀ.
ಹೌದು.
ಅವಾಗ ಇಷ್ಟು ಕಲರ್ ಆಗ್ತಿರ್ಕಿಲ್ಲ ರೀ, ಈಗ ಭಾಳ ಎಕ್ದಮ್ ಕಲರ್ ಆಗಿದೆ.
ಹೌದು, ಒಂದೊಂದು ಗಣಪತಿನೂ ಕೂಡ ಡಿಫ್ರೆಂಟ್ ಕಲರ್ಗಳು.
ಹೌದು.
ಸೇಮ್ ಒಂದೇ ಥರ ಫೀಲ್ ಆಗೋದೇ ಇಲ್ಲ ಯಾವುದು ಕೂಡ ಗಣಪತಿ.
ಹೌದು, ಎಲ್ಲ ಚೇಂಜಸ್ ಅದ.
ಇವಾಗಿನ್ನು ಹಳಿಯಾಳದಲ್ಲಿ ಪ್ರಿಪ್ರೇಷನ್ಗಳು ನಡೀತಾ ಇದೆ. ಅಲ್ಲಲ್ಲಿ ಪೆಂಡಾಲ್ಗಳನ್ನು ಹಾಕ್ತಾ ಇದ್ದಾರೆ. ಕೆನರಾ ಬ್ಯಾಂಕ್ ಎದುರುಗಡೆ, ದುರ್ಗಾನಗರದಲ್ಲಿ, ಹಾಗೆಯೇ ಮಾರ್ಕೆಟಲ್ಲಿ ಹಿಂದೂ ಮಹಾಗಣಪತಿಯನ್ನು ಕೂರಿಸ್ತಾ ಇದ್ದಾರೆ ಅಂತೆ. ನನಗಲ್ಲಿ ಹೋಗ್ಲಿಕ್ಕಾಗಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ನಮ್ಮ ಹಳಿಯಾಳದಲ್ಲಿ ಎಲ್ಲೆಲ್ಲಿ, ಅಂದರೆ ಏರಿಯಾದಲ್ಲಿ ಗಣಪತಿ ಎಲ್ಲೆಲ್ಲಿ ಕೂರಿಸ್ತಾರೆ ಅಂತೇಳಿ ಡೀಟೇಲಾಗಿ ನಿಮಗೆ ಅದೊಂದು ಬ್ಲಾಗನ್ನು ಕೂಡ ಮಾಡ್ತೀನಿ.
ನಮಸ್ತೆ ಅಣ್ಣ.
ನಮಸ್ತೆ ಮೇಡಮ್.
ನೀವು ಎಷ್ಟು ವರ್ಷಗಳಿಂದ ಗಣಪತಿನ ಮಾಡ್ತಾ ಇದ್ದೀರಾ?
ನನಗೆ 6 ವರ್ಷ ಇದ್ದಾವಾಗಿಂದ ಮಾಡ್ಕೊಂಡಿದ್ದೀನಿ.
ಹೌದಾ? ಮತ್ತೆ ಭಾಳಷ್ಟು ಜನ ಕಸ್ಟಮರ್ಸ್ ಬರ್ತಾರೇನೋ ಅಲ್ಲ?
ಬರ್ತಾರೆ. ಈಗ POP ಬರುವಾಗಿಂದ ಕಡಿಮೆ ಆಗಿದೆ.
ಹೌದಲ್ಲ? ನಾವು ಸಣ್ಣವರೆಲ್ಲ ಇದ್ದಾಗ ಗಣಪತಿ ಹಬ್ಬ ಅಂದರೆ ಅದು ಒಂಥರ ಮಜಾನೇ ಬೇರೆ. ಇವಾಗೆಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಗಣಪತಿಗಳು ಬಂದ್ಬಿಟ್ಟಿದೆ, ಮಣ್ಣಿನ ಗಣಪತಿ ಕೂಡ ನಶಿಸ್ತಾ ಇದೆ ಅಲ್ವಾ?
500 ಗಣಪತಿ ಮಾಡ್ತಿದ್ವಿ ಮೇಡಮ್, ಈಗ 50 ಗಣಪತಿ ಮಾಡಿದ್ವು.
ಹೌದಾ? ಮತ್ತೆ ಯಾವ್ಯಾವ ಊರಿಂದ ಬಂದು ಗಣಪತಿ ತಗೊಂಡು ಹೋಗ್ತಾರೆ?
ಇಲ್ಲಿ ಧಾರವಾಡದಿಂದ ಬರ್ತಾರೆ.
ಧಾರವಾಡದಿಂದನೂ ಬರ್ತಾರೆ.
ದಾಂಡೇಲಿ, ಅಳ್ನಾವರ, ಆಮೇಲೆ ಈ ಕಡೆ ಸಾಮನಾಯಕವರು ಬರ್ತಾರೆ.
ಮತ್ತೆ ಕೆಲಸ ಜೋರು ನಡೀತಾ ಇದೆ. 10 ದಿನ ಇದೆ ಹಬ್ಬಕ್ಕೆ. ಎಲ್ಲ ಮಣ್ಣು ಕೂಡ ಸೂಟ್ ಆಗೋದಿಲ್ಲ. ನೀವು ಎಲ್ಲಿಂದ ಮಣ್ಣು ತರ್ತೀರಾ?
ಅವು ಚೂಸ್ ಮಾಡ್ತೀವಿ ಮೇಡಮ್, ಕೆರೆ ಯಾವ ಕೆರೆ ಮಣ್ಣು ಒಳ್ಳೆಯದಿದೆ. ಈಗ ಗಣಪತಿ ಮಾಡೋ ಮುಂಚೆ ಒಂದು ಹತ್ತಾರು ಕೆರೆ ಅಡ್ಡಾಡ್ಬೇಕು, ಅದರಲ್ಲಿ ಒಳ್ಳೆ ಮಣ್ಣು ತಗೊಂಡು ಗಣಪತಿ.
ನಿಮಗೆ ಹೇಗೆ ಐಡಿಯಾ ಬರುತ್ತೆ ಈ ಥರ ಮಾಡ್ಬೇಕಂತ?
ಅಂದ್ರೆ ಈಗಂತೂ ಗೂಗಲ್ ಬಂದಿದೆ ಬಿಡ್ರಿ. ಅಥವಾ
ಅಲ್ಲ, ಮುಂಚೆ ಗೂಗಲ್ ಬರೋದಕ್ಕಿಂತ ಮುಂಚೆ?
ಮುಂಚೆ ಅಂದ್ರೆ ಹಂಗಾರೆ ಇಮ್ಯಾಜಿನ್ ಮಾಡೋದು, ಈಗ ಯಾರನ್ನಾರ ಕೂಡ್ಸುದ್ರಿ, ಆ ಥರ ಮಾಡೋದು.
ಹಾಂ, ಅದೊಂಥರ ದೇವ್ರು ನಿಮಗೆ ಕೊಟ್ಟಿರೋ ಕಲೆ ಅದು. ಯಾಕಂದರೆ ಎಲ್ಲರಿಗೂ ಅದು ಕಲೆ ಬರೋದಿಲ್ಲ.
ಆಮೇಲೆ ಈ ಮಕ್ಕಳ ಫೋಟೋ, ಸಣ್ಣ ಮಕ್ಕಳ ಫೋಟೋ ಇದ್ರೆ ಅದೇ ಟೈಪ್ ಮಾಡಿದ್ರಿ.
ಹೌದಾ?
ಮುಖ ಅಷ್ಟೇ ಚೇಂಜ್ ಮಾಡೋದು.
ಹೌದಾ, thanks.
ಆದಷ್ಟು POP ಗಣಪತಿಯನ್ನು ನೀವು ತರೋದನ್ನು ನಿಲ್ಲಿಸಿ, ನೈಸರ್ಗಿಕವಾಗಿರುವಂತಹ ಮಣ್ಣಿನಿಂದ ಮಾಡಿರುವಂತಹ ಗಣಪತಿ ಮೂರ್ತಿಯನ್ನು ಮನೆಯಲ್ಲಿ ತಂದು ಪೂಜೆ ಮಾಡಿ, ಪ್ರತಿಷ್ಠಾಪನೆ ಮಾಡಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಗಣಪತಿಗಳು ಕೂಡ ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿದೆಯಲ್ಲ. ನಿಮ್ಮ ಮನೇಲಿ ನೀವು ಯಾವ ಗಣಪತಿನ ತಂದಿದ್ದೀರಿ ಅಂತೇಳಿ ನನಗೆ ಕಾಮೆಂಟಲ್ಲಿ ತಿಳಿಸಿ, ಓಕೆನಾ? ಇವಾಗ ನಾನು ಕೂಡ ಮನೆಗೆ ಹೊರಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನೀವೇನಾದರೂ ನೋಡ್ತಾ ಇದ್ದರೆ, ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thanks for watching my video. Thank you.